ರಾಯಚೂರು ನಗರದಲ್ಲಿ ಪ್ರದೇಶದಲ್ಲಿನ ಬೆಟ್ಟದಗೆರೆಯ ಪುರಾತನ ಕೋದಂಡರಾಮ ದೇವಾಲಯದ ನಾಗಪ್ಪ ಕಟ್ಟೆಯನ್ನ ಧ್ವಂಸ ಮಾಡಲಾಗಿದ್ದು, ದೇವಾಲಯದ ಅರ್ಚಕರೇ ನಿಧಿ ಹಾಸಗೆ ಧ್ವಂಸ ಮಾಡಿದ್ದಾರೆ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಮಧ್ಯರಾತ್ರಿ ವೇಳೆ ಘಟನೆ ನಡೆದಿದ್ದು, ಸ್ಥಳೀಯರು ಸ್ಥಳಕ್ಕೆ ದೌಡಾಯಿಸಿ ಗಲಾಟೆ ಮಾಡಿದ್ದಾರೆ. ಭಕ್ತರಿಗೂ ತಿಳಿಸದೆ, ಉಳಿದ ಅರ್ಚಕರಿಗೂ ಮಾಹಿತಿ ನೀಡದೆ ರಾತ್ರೋರಾತ್ರಿ ದೇವರ ಕಟ್ಟೆ ಧ್ವಂಸ ಮಾಡಿರುವುದು ನಿಧಿ ಹಾಸಗೆ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆಯೂ ನಿಧಿ ಹಾಸಗೆ ಇಲ್ಲಿನ ದೇವಾಲಯದ ಮೂರ್ತಿಗಳನ್ನ ಭಗ್ನಗೊಳಿಸಲಾಗಿತ್ತು. ಈಗ ದೇವಾಲಯ ಕಟ್ಟೆಯನ್ನ ಧ್ವಂಸಗೊಳಿಸಿದ್ದಾರೆ ಅಂತ ನಿವಾಸಿಗಳು ಆರೋಪಿಸಿದ್ದಾರೆ. ಸದರ್ ಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಅರ್ಚಕರನ್ನ ಕರೆದು ವಿಚಾರಣೆ ನಡೆಸಿದ್ದಾರೆ.